Cricket Mahiti Kannada YouTube ಚಾನೆಲ್ಗೆ ಸ್ವಾಗತ. ಐಪಿಎಲ್ಗೆ ದಿನಗಣನೆ ಆರಂಭವಾಗಿದೆ. IPL ಗೆಲ್ಲಬೇಕಾದರೆ ಆ ತಂಡಕ್ಕೆ ಫಾಸ್ಟ್ ಬೌಲಿಂಗ್ ಸಾಮರ್ಥ್ಯ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುತ್ತದೆ. ಹೊಡಿಬಡಿ ಆಟದಲ್ಲಿ ಬ್ಯಾಟ್ಸ್ಮನ್ಗಳನ್ನು ಕಂಟ್ರೋಲ್ ಮಾಡಲು ಉತ್ತಮ ಕ್ವಾಲಿಟಿಯ ಫಾಸ್ಟ್ ಬೌಲರ್ಸ್ಗಳ ಅವಶ್ಯಕತೆ ಇರುತ್ತದೆ. ಉತ್ತಮ ಫಾಸ್ಟ್ ಬೌಲರ್ಸ್ ಹೊಂದಿರುವ ತಂಡ ಉಳಿದ ತಂಡಗಳಿಗಿಂತ ಒಂದು ಹೆಜ್ಜೆ ಮುಂದೆ ಇರುತ್ತದೆ. ಈ ಸಲದ ಐಪಿಎಲ್ನಲ್ಲಿ ಈ ರೀತಿಯ ಗೇಮ್ ಚೇಂಜರ್ ಆಗಿರುವ ಐದು ಫಾಸ್ಟ್ ಬೌಲರ್ಸ್ಗಳ ಬಗ್ಗೆ ನೋಡೋಣ. ಐದನೇ ಸ್ಥಾನದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಪರ ಆಡಲಿರುವ ಮತೀಶಾ ಪತೀರಣ. ಶ್ರೀಲಂಕಾದ ಯಂಗ್ ಫಾಸ್ಟ್ ಬೌಲರ್ ಆಗಿರುವ ಪತೀರಣ ಧೋನಿಯ ನಾಯಕತ್ವದಲ್ಲಿ 2023ರ IPL ಸೀಸನ್ನಲ್ಲಿ ಉತ್ತಮ ಪ್ರದರ್ಶನ ನೀಡುವ ಮೂಲಕ ಚೆನ್ನೈ ಸೂಪರ್ ಕಿಂಗ್ಸ್ IPL ಕಪ್ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಯಾರನ್ನು ಹೇಗೆ ಯಾವಾಗ ಬಳಸಬೇಕು ಅಂತ ಅನುಭವವಿರುವ ಅದ್ಭುತ ನಾಯಕ ಧೋನಿಯ ಬತ್ತಳಿಕೆಯ ಪ್ರಮುಖ ಅಸ್ತ್ರಗಳಲ್ಲಿ ಈ ಮತೀಶಾ ಪತೀರಣ ಕೂಡ ಒಬ್ಬರು. ಮತೀಶಾ ಪತೀರಣ ಇದುವರೆಗೆ 14 IPL ಪಂದ್ಯಗಳನ್ನಾಡಿದ್ದು, 20ರ ಸರಾಸರಿಯಲ್ಲಿ 21 ವಿಕೆಟ್ ಪಡೆದಿದ್ದಾರೆ. ಈ ಸಲದ ಐಪಿಎಲ್ನ ಗೇಮ್ ಚೇಂಜರ್ ಫಾಸ್ಟ್ ಬೌಲಿಂಗ್ ಲಿಸ್ಟ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಭಾರತದ ಸ್ವಿಂಗ್ ಬೌಲರ್ ಆದ ಭುವನೇಶ್ವರ್ ಕುಮಾರ್ ಇದ್ದಾರೆ. ಸನ್ರೈಸರ್ಸ್ ಹೈದರಾಬಾದ್ ಪರ ಆಡಲಿರುವ ಭುವನೇಶ್ವರ್ ಕುಮಾರ್ ಉತ್ತಮ IPL ಟ್ರ್ಯಾಕ್ ಅನ್ನು ಹೊಂದಿದ್ದಾರೆ. ಇದುವರೆಗೆ 160 IPL ಪಂದ್ಯಗಳನ್ನಾಡಿರುವ ಭುವನೇಶ್ವರ್ ಕುಮಾರ್ 25ರ ಸರಾಸರಿಯಲ್ಲಿ 170 ವಿಕೆಟ್ ಪಡೆದಿದ್ದಾರೆ. ತಮ್ಮ IPL ಕರಿಯರ್ನಲ್ಲಿ ಎರಡು ಬಾರಿ ಐದು ವಿಕೆಟ್ ಕೂಡ ಪಡೆದಿದ್ದಾರೆ. ತಮ್ಮ ಸ್ವಿಂಗ್ ಬೌಲ್ಗಳಿಂದಲೇ ತಂಡಕ್ಕೆ ಅಗತ್ಯ ಸಮಯದಲ್ಲಿ ಸಹಾಯವಾಗುತ್ತಾರೆ. ಈ ಸಲ IPL ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಭುವನೇಶ್ವರ್ ಕುಮಾರ್ ಮೇಲೆ ಹೆಚ್ಚಿನ ನಿರೀಕ್ಷೆ ಇದೆ. ಇನ್ನು ಈ ಲಿಸ್ಟ್ನಲ್ಲಿ ಮೂರನೇ ಸ್ಥಾನದಲ್ಲಿ ವೆಸ್ಟ್ ಇಂಡೀಸ್ನ ಫಾಸ್ಟ್ ಬೌಲರ್ ಆದ ಕಗಿಸೋ ರಬಾಡ ಇರಲಿದ್ದಾರೆ. ಪಂಜಾಬ್ ಪರ ಆಡಲಿರುವ ರಬಾಡ ಐಪಿಎಲ್ನಲ್ಲಿ ಉತ್ತಮ ದಾಖಲೆ ಹೊಂದಿದ್ದಾರೆ. 69 IPL ಪಂದ್ಯಗಳನ್ನಾಡಿರುವ ರಬಾಡ 20ರ ಸರಾಸರಿಯಲ್ಲಿ 106 ವಿಕೆಟ್ ಪಡೆದಿದ್ದಾರೆ. ಇಕ್ಕಟ್ಟಿನ ಸಂದರ್ಭದಲ್ಲಿ ತಂಡಕ್ಕೆ ಆಸರೆ ಆಗುವ ಸಾಮರ್ಥ್ಯ ರಬಾಡರಿಗಿದೆ. 2024ರ ಐಪಿಎಲ್ನ ಗೇಮ್ ಚೇಂಜರ್ ಫಾಸ್ಟ್ ಬೌಲಿಂಗ್ ಲಿಸ್ಟ್ನಲ್ಲಿ ಎರಡನೇ ಸ್ಥಾನದಲ್ಲಿ ಪ್ಯಾಟ್ ಕಮಿನ್ಸ್ ಇರಲಿದ್ದಾರೆ. ಆಸ್ಟ್ರೇಲಿಯಾದ ಈ ಆಟಗಾರನಿಗೆ ಈ ಸಲದ ಐಪಿಎಲ್ನಲ್ಲಿ ಹೆಚ್ಚು ಬೇಡಿಕೆ ಇದೆ. ಇದುವರೆಗೆ 42 IPL ಪಂದ್ಯ ಆಡಿರುವ ಕಮಿನ್ಸ್ 30ರ ಸರಾಸರಿಯಲ್ಲಿ 45 ವಿಕೆಟ್ ಪಡೆದಿದ್ದಾರೆ. ಆಲ್ರೌಂಡರ್ ಪಾತ್ರವನ್ನು ಕಮಿನ್ಸ್ ನಿಭಾಯಿಸುತ್ತಾರೆ. ಹೈದರಾಬಾದ್ ತಂಡಕ್ಕೆ ಪ್ಯಾಟ್ ಕಮಿನ್ಸ್ ಮೇಲೆ ಹೆಚ್ಚಿನ ನಿರೀಕ್ಷೆ ಇದೆ. ಇನ್ನು 2024ರ ಐಪಿಎಲ್ನ ಫಾಸ್ಟ್ ಬೌಲಿಂಗ್ ವಿಭಾಗದಲ್ಲಿ ಗೇಮ್ ಚೇಂಜರ್ ಲಿಸ್ಟ್ನಲ್ಲಿ ಭಾರತದ jasprit bumrah ಮೊದಲ ಸ್ಥಾನದಲ್ಲಿದ್ದಾರೆ. ಮುಂಬೈ ಪರ ಕಣಕ್ಕಿಳಿಯಲಿರುವ ಬುಮ್ರಾ 120 IPL ಪಂದ್ಯಗಳಿಂದ 23ರ ಸರಾಸರಿಯಲ್ಲಿ 145 ವಿಕೆಟ್ ಪಡೆದಿರುತ್ತಾರೆ. ಮುಂಬೈ ಇಂಡಿಯನ್ಸ್ನ ಬೌಲಿಂಗ್ ಲೈನಪ್ನ ಬೆನ್ನೆಲುಬಾಗಿರುವ ಬುಮ್ರಾರ ಮೇಲೆ ಹೆಚ್ಚಿನ ನಿರೀಕ್ಷೆ ಇದೆ. ಈ ಸಲ ಮುಂಬೈ ಕಪ್ ಗೆಲ್ಲಬೇಕಾದರೆ ಬುಮ್ರಾರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. ಈ ಇಷ್ಟು ಫಾಸ್ಟ್ ಬೌಲರ್ಸ್ಗಳು ಈ ಸಲದ ಐಪಿಎಲ್ನ ಗೇಮ್ ಚೇಂಜರ್ಸ್ಗಳಾಗಿದ್ದಾರೆ. ನಿಮ್ಮ ಪ್ರಕಾರ ಯಾವ ಫಾಸ್ಟ್ ಬೌಲರ್ಸ್ಗಳು ಈ ಸಲದ ಐಪಿಎಲ್ನಲ್ಲಿ ಹೆಚ್ಚು ಎಫೆಕ್ಟಿವ್ ಆಗಿ ಕಾಣಿಸಲಿದ್ದಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ cricket ಅಪ್ಡೇಟ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.